udupi ಯ ಪ್ರಸಿದ್ಧ ಬಟ್ಟೆ ಮಳಿಗೆಯಲ್ಲಿ ಮಿಸ್ ಫೈರಿಂಗ್ ನಡೆದಿರುವಂತಹ ಘಟನೆ ನಡೆದಿದೆ. ಈ ಮಿಸ್ ಫೈರಿಂಗ್ನಿಂದಾಗಿ ಮಳಿಗೆಯಲ್ಲಿ ಓರ್ವ ಕಾರ್ಮಿಕನಿಗೆ ಗಾಯವಾಗಿದೆ. ಬನ್ನಂಜೆಯಲ್ಲಿ ಇರುವಂತಹ ಜಯಲಕ್ಷ್ಮಿ ಬಟ್ಟೆ ಮಳಿಗೆಯಲ್ಲಿ ನಡೆದಿರುವಂತಹ ಘಟನೆ ಇದು. ಇನ್ನು ಸಿಕ್ಕಿರುವಂತಹ ಒಂದು ಪಿಸ್ತೂಲ್ನ ಟ್ರಿಗರ್ ಒತ್ತಿದ ಮಳಿಗೆ ಸಿಬ್ಬಂದಿಗೆ ಕೈಗೆ ಗುಂಡು ತಗುಲಿದೆ. ಇದರಿಂದಾಗಿ misfire ಆಗಿ ದುರ್ಗಪ್ಪ ಮಳಿಗೆಯ ಸಿಬ್ಬಂದಿ ಈತ ಗಾಯಗೊಂಡಿದ್ದಾನೆ. ಮಣಿಪಾಲ್ ಕೆಎಂಸಿ ಆಸ್ಪತ್ರೆಗೆ ಗಾಯಾಳು ದುರ್ಗಪ್ಪನನ್ನ ಅದಾದ ಬಳಿಕ ದಾಖಲು ಮಾಡಲಾಗಿದೆ. ಇನ್ನು ಮಳಿಗೆಗೆ ಬಂದಿದ್ದಂತಹ ಒಬ್ಬ ಗ್ರಾಹಕರು ಪಿಸ್ತೂಲ್ ಅಲ್ಲೇ ಬಿಟ್ಟು ಹೋಗಿರುವಂತಹ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಹೀಗಾಗಿ ಪಿಸ್ತೂಲ್ ಯಾರದ್ದು ಎಂಬ ಬಗ್ಗೆ ಪೊಲೀಸರು ಈಗ ತನಿಖೆ ಮಾಡ್ತಾ ಇದ್ದಾರೆ. ಇದು ಲೈಸೆನ್ಸ್ ಲೈಸೆನ್ಸ್ ಇರುವಂತಹ ಒಂದು ಪಿಸ್ತೂಲ ಅಥವಾ ವಿದೌಟ್ ಲೈಸೆನ್ಸ್ಡ್ ಇರುವಂತಹ ಪಿಸ್ತೂಲ ಅನ್ನುವಂತಹ ವಿಷಯಕ್ಕೆ ಸಂಬಂಧಪಟ್ಟಂತೆ ಇದೀಗ ತನಿಖೆ ನಡೆಸಲಾಗ್ತಾ ಇದೆ. ಜಯಲಕ್ಷ್ಮಿ ಸಿಲ್ಕ್ಸ್ ಅನ್ನುವಂತಹ ಒಂದು ಸೀರೆಯ ಅಂಗಡಿಗೆ ಭೇಟಿ ಕೊಟ್ಟಂತಹ ಕೆಲವು ಗ್ರಾಹಕರು ಪಿಸ್ತೂಲನ್ನ ಅಲ್ಲೇ ಬಿಟ್ಟು ಹೋಗಿದ್ದಾರೆ ಅನ್ನುವಂತಹ ಮಾತುಗಳು ಕೇಳಿಬರ್ತಾ ಇದೆ. ಇದಾದ ಬಳಿಕ ಮಳಿಗೆಯಲ್ಲಿ ಇದ್ದಂತಹ ಒಬ್ಬ ಸಿಬ್ಬಂದಿ ಅದನ್ನ ಒರಿಜಿನಲ್ ಅಥವಾ ಡೂಪ್ಲಿಕೇಟಾ ಅಂತ ಪರೀಕ್ಷೆ ಮಾಡಿರಬಹುದೋ ಏನೋ, ಅದೇ ಸಂದರ್ಭದಲ್ಲಿ misfire ಆಗಿದೆ, ಟ್ರಿಗರ್ ಫೈರ್ ಆಗಿದೆ. ಹೀಗಾಗಿ ಟ್ರಿಗರ್ ಫೈರ್ ಆಗಿರೋದ್ರಿಂದಾಗಿ ಬುಲೆಟ್ ಫೈರ್ ಆಗಿ ಒಬ್ಬ ಸಿಬ್ಬಂದಿಯ ಕೈಗೆ ಆ ಗುಂಡು ತಗುಲಿದೆ. ಇದರಿಂದಾಗಿ ಆತನನ್ನ ಆಸ್ಪತ್ರೆಗೆ ದಾಖಲು ಮಾಡಿ ಚಿಕಿತ್ಸೆ ಕೂಡ ನೀಡಲಾಗ್ತಾ ಇದೆ. ಘಟನೆಗೆ ಸಂಬಂಧಪಟ್ಟಂತೆ ಆ ಪಿಸ್ತೂಲನ್ನ ವಶಕ್ಕೆ ಪಡೆದುಕೊಂಡಿರುವಂತಹ ಪೊಲೀಸರು ಇದಕ್ಕೆ ಸಂಬಂಧಪಟ್ಟಂತೆ ತನಿಖೆ ಕೂಡ ಕೈಗೊಂಡಿದ್ದಾರೆ. ಆ ಒಂದು ಪಿಸ್ತೂಲು ಲೈಸೆನ್ಸ್ಡಾ ಅಥವಾ ವಿದೌಟ್ ಲೈಸೆನ್ಸ್ಡಾ, ಇದಕ್ಕೆ ಸಂಬಂಧಪಟ್ಟಂತೆ ಇದೀಗ ತನಿಖೆಯನ್ನ ತೀವ್ರಗೊಳಿಸಿದ್ದಾರೆ.